ನಿಮಗೆಲ್ಲ ಸ್ವಾಗತ. ಇವತ್ತು ಈ ವಿಡಿಯೋ ಮುಖಾಂತರ ನಾನು meenina samber ಅಥವಾ fish curryನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಮುದ್ದೆ ಅನ್ನ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಹಾಸನ್, ಮೈಸೂರು, ಮಂಡ್ಯ ಸುತ್ತಮುತ್ತ ಇದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ತಾರೆ. ಫಸ್ಟ್ ಮೀನ್ ಸಾಂಬಾರ್ ಮಾಡೋಕ್ಕೂ ಮುಂಚೆ ಈ ಫಿಶ್ನ ಕ್ಲೀನ್ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅಂದ್ರೆ ಒಂದ್ಸಲ ಫಿಶ್ನ ವಾಶ್ ಮಾಡ್ಕೊಂಡು ಅದಕ್ಕೆ ಅರಿಶಿನ, ಉಪ್ಪು ಮತ್ತೆ ಹುಣಸೆ ಹಣ್ಣಿನ ರಸನ ಹಾಕಿ ಸ್ವಲ್ಪ ಹೊತ್ತು ಅದ್ರಲ್ಲೇ ಬಿಡಿ. ಈ ತರ ಬಿಡೋದ್ರಿಂದ ನಿಮ್ಗೆ ಮೀನಿನ ಸ್ಮೆಲ್ ಇರುತ್ತಲ್ಲ ಜಾಸ್ತಿ, ಅದು ಹೋಗುತ್ತೆ. ಮತ್ತೆ ಫಿಶ್ ಕೂಡ ತುಂಬಾ ಟೇಸ್ಟ್ ಆಗು ಇರುತ್ತೆ. ಇದು ತರ ಇಟ್ಬಿಟ್ಟು ಸ್ವಲ್ಪ ಒಂದ್ ಅರ್ಧ ಗಂಟೆ ಆದ್ಮೇಲೆ ಅದನ್ನ ನೀಟಾಗಿ ಕ್ಲೀನ್ ಆಗಿರೋ ನೀರಲ್ಲಿ ಒಂದ್ಸಲ ವಾಶ್ ಮಾಡಿ ತೆಗ್ದಿಟ್ಕೊಳ್ಳಿ. ಮಾಡಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ರೆ ಹುಣಸೆ ಹಣ್ಣಿನ ರಸ ಬೇಕು, ಮತ್ತೆ ಬೆಳ್ಳುಳ್ಳಿ ಒಂದೆರಡು, ಮತ್ತೆ ಕೊತ್ತಂಬರಿ ಸೊಪ್ಪು ಒಂದ್ ಅರ್ಧ ಕಪ್ಪು, ಶುಂಠಿ ಒಂದ್ ಇಂಚು, ಟೊಮೊಟೊ, ಮತ್ತೆ ಕಡಲೆ. ಕಡಲೆ ಏನಕ್ಕೆ ಹಾಕ್ಬೇಕು ಅಂದ್ರೆ ಸಾಂಬಾರ್ ಸ್ವಲ್ಪ ತಿಕ್ಬೇಕು ಅಂತ ಅಂದ್ರೆ ಕಡಲೆನ ಹಾಕ್ಬೇಕು ಒಂದ್ ಅರ್ಧ ಸ್ಪೂನ್ ಅಷ್ಟು. ಮತ್ತೆ ಚಕ್ಕೆ, ಲವಂಗ, ಒಂದು ಮೆಣಸು, ಜೀರಿಗೆ ಹಾಕಿದೀನಿ. ಅದಿಲ್ಲ ಅಂದ್ರೆ ನೀವು ಗರಂ ಮಸಾಲ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಧನಿಯಾ ಪುಡಿ ಒಂದೆರಡು ಸ್ಪೂನ್ ಅಷ್ಟು, ಖಾರದ ಪುಡಿ ಮೂರ್ ಸ್ಪೂನ್ ಅಷ್ಟು, ಒಂದ್ ಕಪ್ ಅಷ್ಟು ತೆಂಗಿನಕಾಯಿ, ಎರಡು ಈರುಳ್ಳಿ, ಮತ್ತೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಟೊಮೊಟೊ, ಈರುಳ್ಳಿ. ಇದು ಒಗ್ಗರಣೆ. ಸಾಂಬಾರ್ಗೆ ಮಸಾಲ ರುಬ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ, ತೆಂಗಿನಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಡಲೆ, ಈ ಚಕ್ಕೆ, ಲವಂಗ ಅದೆಲ್ಲ ಇತ್ತಲ್ಲ ಅದು ಮಸಾಲ, ಅದನ್ನೆಲ್ಲ ಹಾಕೊಂಡು ಖಾರದ ಪುಡಿ, ಸಾಂಬಾರ್ ಪುಡಿನ ಹಾಕೊಂಡು ನಾನು ಇದಕ್ಕೇನೆ ಇದಕ್ಕೇನೆ ಹಾಕೊಂಡು ರುಬ್ಕೋತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ನೀರ್ ಹಾಕಿ ಸಣ್ಣದಾಗಿ ರುಬ್ಕೊಳ್ಳಿ. ನೀವೆಷ್ಟು ಸಾಫ್ಟಾಗಿ ಸಣ್ಣದಾಗಿ ರುಬ್ಕೋತೀರ ಅಷ್ಟು ಚೆನ್ನಾಗಾಗುತ್ತೆ ಸಾಂಬಾರು. ಸಾರಿಗೆ ಒಗ್ಗರಣೆ ಹಾಕೊಳ್ಳೋಣ. ಪಾತ್ರೆಗೆ ಒಂದ್ ಮೂರ್ ಸ್ಪೂನ್ ಅಷ್ಟು ಆಯಿಲ್ ಹಾಕಿ ಸಾಸಿವೆ, ಜೀರಿಗೆ ಮತ್ತೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದು ಫ್ರೈ ಆದ್ಮೇಲೆ ಅದಕ್ಕೆ ಒಂದು ಅರ್ಧ ಟೊಮೊಟೊನ ಹಾಕಿ ಫ್ರೈ ಮಾಡ್ಕೋಬೇಕು. ಮತ್ತೆ ಆದಷ್ಟು ಇದನ್ನ ಮೀನಿನ ಸಾಂಬಾರ್ನ ದೊಡ್ಡ ಪಾತ್ರೆಲೇ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಇವಾಗ ಮೀನಿನ ಸಾಂಬಾರೆಲ್ಲ ಆದ್ಮೇಲೆ ಬಡ್ಸಕ್ ಹೋಗ್ತಿರ್ತೀವಲ್ಲ, ಅವಾಗ ಕಲಸ್ಕೊಂಡಂಗ ಆಗಿರುತ್ತೆ, ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ. ಇದರ ದೊಡ್ಡ ಪಾತ್ರೆಯಲ್ಲಿ ಮಾಡೋದ್ರಿಂದ ಈಸಿಯಾಗಿ ತಗೊಂಡು ಬಡ್ಸ್ಕೋಬಹುದು. ಮತ್ತೆ ಮೀನುಗಳು ಚೆನ್ನಾಗಿ ಬೇಯ್ತವೆ ಈ ತರ ಅಗ್ಲದ ಪಾತ್ರೆಯಲ್ಲಿ. ಟೊಮೊಟೊ ಎಲ್ಲ ಹಾಕಾದ್ಮೇಲೆ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ತಕ್ಕಷ್ಟು ಉಪ್ಪು ಮತ್ತೆ ಅರಿಶಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈ ರುಬ್ಬಕ್ ಮಸಾಲ ಈರುಳ್ಳಿ ಎಲ್ಲ ಹಾಕೊಂಡಿದ್ವಲ್ಲ, ಈರುಳ್ಳಿ ಟೊಮೊಟೊ, ಅದನ್ನ ಮೊದ್ಲೇ ಆಯಿಲ್ ಅಲ್ಲಿ ಫ್ರೈ ಮಾಡ್ಕೋತಾರೆ. ಮಸಾಲಾನೇ ಈ ತರ ಒಗ್ಗರಣೆನೆ ಚೆನ್ನಾಗಿ ಬೇಯಿಸ್ಕೊತೀನಿ. ಹಾಗಾಗಿ ಫಸ್ಟ್ ಏನ್ ಫ್ರೈ ಮಾಡ್ಕೊಳಕ್ ಹೋಗಲ್ಲ. ಇದು ಬೆಂದಿರುತ್ತಲ್ಲ, ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂತಹ ಮಸಾಲಾನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಯಾವ ತರ ಬೇಯಿಸ್ಕೋಬೇಕು ಅಂತ ಅಂದ್ರೆ ಇದ್ರಲ್ಲಿ ಹಸಿ ಸ್ಮೆಲ್ ಎಲ್ಲ ಹೋಗಿ ಆ ಮಸಾಲೆಯಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಬೆಂದಷ್ಟು ಚೆನ್ನಾಗಿರುತ್ತೆ. ಮತ್ತೆ ಇವಾಗಲೇ ಬೇಯಿಸ್ಕೋಬೇಕು ಆದಷ್ಟು ಸಾಂಬಾರನ್ನ ನಾವು, ಏಕೆಂದ್ರೆ ಈ ಫಿಶ್ಗಳೆಲ್ಲ ಹಾಕಿದ್ಮೇಲೆ ಜಾಸ್ತಿ ಬೇಯಿಸೋಕ್ಕಾಗಲ್ಲ, ಒಂದ್ ಸ್ವಲ್ಪನೇ ಬೇಯಿಸೋಕ್ಕಾಗೋದು. ಹಾಗಾಗಿ ನೋಡಿ ಇವಾಗ ಎಣ್ಣೆ ಎಲ್ಲ ಬಿಟ್ಕೋತಾ ಬರ್ತಿದೆ. ಇವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ ಇದಕ್ಕೆ ನೀರ್ ಹಾಕೋತೀನಿ. ನಮಗ್ ಸಾಂಬಾರ್ ಕನ್ಸಿಸ್ಟೆನ್ಸಿ ಯಾವ ತರ ಬೇಕೋ ಆ ತರ ನೀರ್ ಹಾಕೋಬೇಕು. ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಕ್ ಬಿಡಿ, ಒಂದು ಕಾಲ್ ಗಂಟೆ ಚೆನ್ನಾಗಿ ಬೇಯಲಿ ಸಾಂಬಾರು. ಸಾಂಬಾರೆಲ್ಲ ಬೆಂದು ಮೇಲ್ಗಡೆ ಎಣ್ಣೆ ಬಿಟ್ಕೊಳ್ಳಿ. ಅವರಿಗೆ ಒಂದ್ ಎರಡರಿಂದ ಮೂರ್ ಗ್ಲಾಸ್ ಅಷ್ಟು ನೀರ್ನ ಹಾಕೊಂಡಿದೀನಿ. ಆದಷ್ಟು ಬೇಯ್ದಿತ್ತಲ್ಲ ಅವಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನೋಡಿ ಇವಾಗ ಒಂದ್ ಫೈವ್ ಮಿನಿಟ್ಸ್ ಆಯ್ತು, ಚೆನ್ನಾಗಿ ಬೆಂದಿದೆ. ಎಣ್ಣೆ ಎಲ್ಲ ಬಿಟ್ಕೋತಾ ಬರ್ತಿದೆ. ಈ ಟೈಮಲ್ಲಿ ನಾವು ಫಿಶ್ಗಳನ್ನ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನ ಹಾಕೋಬೇಕು. ಎಲ್ಲಾ ಕಡೆ ನಿಧಾನವಾಗಿ ಹಾಕೊಳ್ಳಿ. ಆಮೇಲೆ ಒಂದ್ಸಲ ಇವಾಗ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ, ಏಕೆಂದ್ರೆ ಹಾಕಿ ಬೇಯಕ್ಕೆ ಇಡ್ತೀವಲ್ಲ ಅವಾಗ ಮಿಕ್ಸ್ ಮಾಡಕ್ ಹೋದ್ರೆ ಎಲ್ಲ ಕಲಸ್ಕೊಬಿಡುತ್ತೆ. ಹಾಗಾಗಿ ಇವಾಗ್ಲೇನೆ ಹಾಕಿದ ತಕ್ಷಣ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡಿ. ಒಂದ್ ಐದ್ ನಿಮಿಷ ಹಾಗೆ ಮೀಡಿಯಂ ಫ್ಲೇಮ್ನ ಇಟ್ಟು ಬೇಯಕ್ಕಿಡಿ. ಇದು ಬೇಯಲಿ ಚೆನ್ನಾಗಿ. ಇದು ಬೆಂದಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ಮೀನ್ ಸಾಂಬಾರ್ ರೆಡಿ ಆಗಿರುತ್ತೆ. ಇದನ್ನ ನಾವು ಆದಷ್ಟು ತಣ್ಣಗಾದ್ಮೇಲೆ ತಿಂದ್ರೆ ಚೆನ್ನಾಗಿರುತ್ತೆ. ಯಾವಾಗ ಅಂದ್ರೆ ಇವಾಗ ರಾತ್ರಿ ಮಾಡಿ ಬೆಳಗ್ಗೆ ತಿಂದ್ರೆ ಅಥವಾ ಮಧ್ಯಾಹ್ನ ಮಾಡಿ ರಾತ್ರಿ ತಿಂದ್ರೆ ಮೀನೆಲ್ಲ ಚೆನ್ನಾಗಿ ರುಚಿ ಹಿಡಿದು ಚೆನ್ನಾಗಿರುತ್ತೆ. ಸಾಂಬಾರು ಮುದ್ದೆ ಜೊತೆ ಅನ್ನ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.